ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಯವಿಟ್ಟು ಅವರೆಲ್ಲರಿಗೆ ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ವಿ. ಶ್ರೀಗಳ ಮುಖಾಂತರ ಹಾಗೂ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಸಾಹೇಬರ ಬಹುದೊಡ್ಡ ಕನಸು ಕೂಡ ಇದಾಗಿತ್ತು. ಇಡೀ ಇಳಕಲ್ ನಗರವನ್ನ ಗುಡಿಸಲು ಮುಕ್ತ ನಗರವನ್ನಾಗಿ ಮಾಡಬೇಕು. ಕೇವಲ ನಿವೇಶನಗಳಿಗೆ ಹಕ್ಕುಪತ್ರ ಕೊಡೋದು ಅಷ್ಟೇ ಅಲ್ಲ, ಆ ಒಂದು ನಿವೇಶನಗಳಿಗೆ
ಲಲಿತಾ ಕುಲಮನಿ.
ತಾವು ಕೇವಲ ಹಕ್ಕಪತ್ರವನ್ನು ಪಡೆದು ಹಕ್ಕದಾರರ ಆಗಿದ್ದಷ್ಟೇ ಅಲ್ಲ, ಇವತ್ತು ಕೆಲವೇ ದಿನಗಳಲ್ಲಿ ನೀವು ಒಂದು ಮನೆಯನ್ನು ಕಟ್ಟಿಕೊಂಡು ಒಂದು ಮಾಲೀಕರು ಕೂಡ ಆಗ್ತೀರಿ ಅನ್ನೋದನ್ನ ನಾನು ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕೇವಲ ಹಕ್ಕುಪತ್ರವನ್ನು ನಾನು 2003 ನನ್ನ ಹುಟ್ಟಿದ ಹಬ್ಬ 1/7/2003 ಸುಮಾರು 1407 ಹಕ್ಕುಪತ್ರಗಳನ್ನ ನಾವು ವಿತರಣೆಯನ್ನು ಮಾಡಿದ್ವಿ. ತದನಂತರ ಮನೆ ಕಟ್ಟಬೇಕಲ್ಲ, ಜಾಗ ಇದ್ರೆ ಅಷ್ಟ ಮುಗಿದಿಲ್ಲ. ಒಬ್ಬ ಬಡವನ ಕನಸು, ಕನಿಷ್ಠ ಪಕ್ಷ ನನಗೊಂದು ಮನೆ ಇರಲಿ ಅಂತೇಳಿ ಎಲ್ಲರೂ ನೀವು ಕನಸನ್ನ ಪಟ್ಟಿದ್ದೀರಿ. ಆ ಕನಸನ್ನ ಇವತ್ತು ಸಂಪೂರ್ಣವಾಗಿ ನನಸಾಗಿದೆ ಅನ್ನೋ ಮಾತನ್ನು ನಾನು ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ಹೇಳಬೇಕಾಗುತ್ತೆ. ಬಹುತೇಕ ನೀವು 2017-18ರಲ್ಲೇ ಹಕ್ಕುಪತ್ರವನ್ನು ನಾವು ವಿತರಣೆ ಮಾಡಿದ್ವಿ. ಆ ಹಕ್ಕುಪತ್ರಗಳನ್ನ ಕೊಡದೆ ಉದ್ದೇಶಪೂರ್ವಕವಾಗಿ 2023ರವರೆಗೂ ಹಕ್ಕುಪತ್ರವನ್ನ ಹಾಗೆ ಇಟ್ಟುಕೊಂಡು ನಿಮ್ಮೆಲ್ಲರ ಆಶೀರ್ವಾದದಿಂದ, ಪೂಜ್ಯರ ಆಶೀರ್ವಾದದಿಂದ ಇವತ್ತು ಮತ್ತೆ ಆ ಹಕ್ಕುಪತ್ರವನ್ನ ಪಡಿಬೇಕು ಅನ್ನೋ ಒಂದು ಛಲದಿಂದ ಇವತ್ತು ನನ್ನನ್ನ ಮತ್ತೆ ಶಾಸಕನಾಗಿ ನೀವು ಆಯ್ಕೆ ಮಾಡಿದಿರಿ ಅನ್ನೋ ಮಾತು ಕೂಡ ನಾನು ಹೇಳಬೇಕಾಗಿದೆ. ಯಾಕಂದ್ರೆ ಇವತ್ತು ನೀವು ಆಯ್ಕೆ ಮಾಡದೇ ಇದ್ರೆ ಮುಂದೆ ಏನಾಗ್ತಿತ್ತು ನನಗೆ ಗೊತ್ತಿಲ್ಲ. ಆದ್ರೆ ನಿಮ್ಮ ಪರವಾಗಿ, ಯಾಕಂದ್ರೆ 2017-18ರಲ್ಲಿ ಈ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇತ್ತು. ನಿಮ್ಮ ಆಶೀರ್ವಾದದಿಂದ ನಾನು ಕೂಡ ಶಾಸಕನಾಗಿದ್ದೆ.
ನಾನು ಅವತ್ತು ಇಳಕಲ್ ನಗರದ ಬಡವರಿಗೆ, ನೇಕಾರರು, ಕೂಲಿ ಕಾರ್ಮಿಕರು, ಬಡವರಿಗೆ ನಾವು ನಿವೇಶನ ರಹಿತ ಆದಂತಹ ಆ ಫಲಾನುಭವಿಗಳಿಗೆ ನಿವೇಶನವನ್ನು ಕೊಡಬೇಕು ಅಂತ ಹೇಳಿ ನಿಮಗೆ ಇಲ್ಲೇ ನಮ್ಮ ಇದೇ ರಸ್ತೆಯಲ್ಲಿ 42 ಎಕರೆ ಭೂಮಿಯನ್ನು ತೆಗೆದುಕೊಂಡಿದ್ದು. 1 ಎಕರೆ ಭೂಮಿಗೆ 22.5 ಲಕ್ಷ, ಸುಮಾರು 9 ಕೋಟಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಮತಕ್ಷೇತ್ರದಲ್ಲಿ ಕೂಡ 42 ಎಕರೆ ಭೂಮಿಯನ್ನು ತೆಗೆದುಕೊಂಡಂತ ಇತಿಹಾಸ ಇರಲಿಲ್ಲ. ಅದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ನಾನು ಮುಖ್ಯಮಂತ್ರಿಗಳ ಹತ್ರ ಇವತ್ತು ಗುದ್ದಾಡಿ ನಮ್ಮ ವಸತಿ ಸಚಿವರಾದಂತಹ ಸನ್ಮಾನ್ಯ ಲೇಔಟ್ ಕೃಷ್ಣಪ್ಪ ಅವರು ನಾವು ನೆನೆಸಬೇಕಿದೆ. ಮೊದಲು ನಮ್ಮ ವಸತಿ ಸಚಿವರಾಗಿ ನಮ್ಮ ಚಲನಚಿತ್ರ ನಟ ಅಂಬರೀಷ್ ಅವರಿದ್ದರು ಬಿಡಿ. ಅಂಬರೀಷ್ ಅವರಿದ್ದಾಗ ನಾನು 42 ಎಕರೆ ಭೂಮಿ ಖರೀದಿ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡಿದೆ. ಅದನ್ನ ಅಪ್ರೂವಲ್ ಮಾಡಿಕೊಟ್ಟಂತವರು ಸನ್ಮಾನ್ಯ ಲೇಔಟ್ ಕೃಷ್ಣಪ್ಪನವರು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಬೇಕಾಗುತ್ತೆ. ಅವರಿಗೆ ಈ ವೇದಿಕೆ ಪರವಾಗಿ ನಾನು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. 1 ಎಕರೆ 22.5 ಲಕ್ಷ ರೂಪಾಯಿ ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ, ನಾವು ಕೊಡಕ್ಕಾಗಲ್ಲ ಅಂತಂದಾಗ ನಾನು IAS ಆಫೀಸರ್ನೇ ಬದಲಿ ಮಾಡಿ ಬೇರೆ IAS officer ಕೂಡಿಸಿ ಈ 42ಕ್ಕೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದ್ವಿ. ಯಾಕಂದ್ರೆ ಇತಿಹಾಸ ಸ್ವಲ್ಪ ತಿಳ್ಕೋಬೇಕಾಗತ್ತೆ. ನಾವು ಭಾರತೀಯರು, ಭಾರತ ದೇಶದಲ್ಲಿ ನಮಗೊಂದು ಇತಿಹಾಸ ಇದೆ. ಯಾಕಂದ್ರೆ ಒಂದು ಇತಿಹಾಸವನ್ನ ನಿಂತ್ರ ನಾವು ಇವತ್ತು ಬಂದಿದ್ದೀವಿ ಭಾರತೀಯರಾಗಿ. ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮೀಯರನ್ನು ಒಳಗೊಂಡಂತ ದೇಶ ಅದು ನಮ್ಮ ದೇಶ, ಅದು ಭಾರತ ದೇಶ ಅನ್ನೋ ಮಾತನ್ನು ನಾನು ಹೇಳಬೇಕಾಗುತ್ತೆ ಬಹಳ ಹೆಮ್ಮೆಯಿಂದ. ಆದ ಕಾರಣ ಅವತ್ತು ಒಬ್ಬ ಅಧಿಕಾರಿಯನ್ನೇ ಬದಲಿ ಮಾಡುವಂತ ಕಾಲ ಬಂತು. ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ, ಇಲ್ಲ IAS officer ಒಪ್ತಾ ಇಲ್ಲ, ನೀವು ಒಬ್ಬರು ಬದಲಿ ಮಾಡಿದ್ರೆ ಮಾತ್ರ ಸಾಧ್ಯ ಅಂದಾಗ ತಕ್ಷಣ ನಮ್ಮ ಮುಖ್ಯಮಂತ್ರಿಗಳು IAS ಆಫೀಸರ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ಇಲ್ಲಿ ಮಾಡುವಂತ IAS officer ನಾವು ಹಾಕೊಂಡು ಇದನ್ನ 22.5 ಲಕ್ಷ ರೂಪಾಯಿ ಅಪ್ರೂವಲ್ ತಗೊಂಡ್ಬಂದು ನಾವು ಭೂಮಿಯನ್ನ ಖರೀದಿ ಮಾಡಿದ್ವಿ. ಇದನ್ನ ಭೂಮಿಯನ್ನ ಖರೀದಿ ಮಾಡಿದ್ವಿ. ಅಲ್ಲೋ ಮಾರಾಯ, 5 ವರ್ಷ ನೀನೇ MLA ಇದ್ದಿಲ್ಲಪ್ಪ, ಯಾರು ಬೇಡ ಅಂದಿದ್ರಪ್ಪ? 2018ರಾಗ ನಾನು ಸೋತಿದ್ದೆ, ನಾ ಮನ್ಯಾಗ ಕೂತಿದ್ನಲ್ಲಪ್ಪ, ನಿನಗೆ ಕೊಡಬೇಡ ಅಂದ್ರ, ಮನೆ ಕಟ್ಟಿ ಕೊಡಬೇಡ ಅಂದ್ರ. ಬಡವರ ಬಗ್ಗೆ ಕಳಕಳಿ ಇಲ್ಲ, ಬಡವರ ಬಗ್ಗೆ ಚಿಂತನೆ ಇಲ್ಲ, ಸುಮ್ಮನೆ ಮಾತಾಡೋದು ಮೈಕ್ ಸಿಕ್ಕ ತಕ್ಷಣ. ನಾನು ಮಾಡಕತ್ತಿದ್ದೆ, ನಾನ ಮಾಡಿದ್ದೆ, ನಾನು ಮಾಡಿದ್ರೆ ಕೊಟ್ಟು ಬಿಡ್ಬೇಕಾಗಿತ್ತಲ್ಲ.
ಯಾಕೆ ನಿಲ್ಲಿಸಿದ್ರಿ? ಉದ್ದೇಶಪೂರ್ವಕವಾಗಿ ನೀವು ಹಕ್ಕುಪತ್ರ ಕೊಡೋದನ್ನ ನಾವು ವಿತರಣೆ ಮಾಡಿ ಮುಖ್ಯಮಂತ್ರಿಗಳು ಬಂದು 2017ರಲ್ಲಿ ಇದೇ ವೀರಮಣಿ ಕ್ರೀಡಾಂಗಣದಲ್ಲಿ ಸಾಂಕೇತಿಕವಾಗಿ ಕೇವಲ ಇಳಕಲ್ ಅಷ್ಟೇ ಅಲ್ಲ, ಹುನಗುಂದ ನಗರದಲ್ಲಿ 24 ಎಕರೆಯಲ್ಲಿ 941 ಸೈಟ್ ಅನ್ನು ಮಾಡಿವಿ. 941 ಹುನಗುಂದ ಅಲ್ಲಿ ಹಕ್ಕುಪತ್ರವನ್ನು ಕೊಟ್ಟಿವಿ. ಇಳಕಲ್ಲು 42 ಎಕರೆದಲ್ಲಿ 1560 ಹಕ್ಕುಪತ್ರವನ್ನ ನಾವು ಸಾಂಕೇತಿಕವಾಗಿ ಈಗ ಕೊಟ್ಟಿವಲ್ಲ, 5-6 ಜನ ಕೊಟ್ಟಿವಿ, ಉಸಿರು ಕೊಟ್ಟಿವಿ, ಈಗ ಕೊಡ್ತಾರ. ಈ ರೀತಿ ಕೊಡ್ರಿ ಅಂತ ಹೇಳಿ ಹೇಳಿದ್ವಿ. ತದನಂತರ ಇಲೆಕ್ಷನ್ ಆಯ್ತು. ಇಲೆಕ್ಷನ್ ಮುಂಚೆನೆ ಕೊಟ್ಟಿದ್ವಿ ನಾವು. ಇಲೆಕ್ಷನ್ ಆಯ್ತು. ಇಲೆಕ್ಷನ್ ಆದ ತಕ್ಷಣ ನಾನು ಸೋತೆ, ಆಟ ಸಾಕಾಗಿತ್ತು ಪುಣ್ಯಾತ್ಮರು, ನಿಮ್ಮ ಹಕ್ಕುಪತ್ರ ನಿಲ್ಲಿಸಿದ್ವಿ, ಕೊಡ್ಲಿಲ್ಲ. ಎಲ್ಲಿವರೆಗೆ ಕೊಡ್ಲಿಲ್ಲ? ಇನ್ನೇನೆ ಇನ್ನೂ ಒಂದು ತಿಂಗಳು 2 ತಿಂಗಳು ಇಲೆಕ್ಷನ್ ಐತೆ ಅಂದ ತಕ್ಷಣ ಹಕ್ಕುಪತ್ರ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ನಿಮಗೆಲ್ಲ ಗೊತ್ತೈತಲ್ಲ, ನೆನಪೈತಲ್ಲ ಇದು. ಈಗ 2 ವರ್ಷದಿಂದ ಈಗ 54 ಆಗ್ಯಾವ ನನಗೆ, 53 ದಾಟಿದೆ ಈಗ ನಾನು. ಅವತ್ತು 52 ವಯಸ್ಸು, 52 ಹಕ್ಕುಪತ್ರವನ್ನು ಸಾಂಕೇತಿಕವಾಗಿ ನಾವು ಕೊಟ್ಟಿವಿ. ಮತ್ತು ಉಳಿದಂತೆ ಎಲ್ಲ ಹಕ್ಕುಪತ್ರಗಳನ್ನು ನಮ್ಮ ನಗರಸಭೆ ಕಾರ್ಯಾಲಯದವರು ಮತ್ತು ನಮ್ಮ ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರು ಎಲ್ಲರೂ ಕೂಡಿ ನಾವು ಕೊಟ್ಟಿದ್ದೀವಿ, ಹಕ್ಕುಪತ್ರವನ್ನು ಕೊಟ್ಟಿದ್ದೀವಿ. ಅದಕ್ಕೆ ಮನೆ ಕಟ್ಟಿ ಕೊಡಬೇಕಲ್ಲ, ಇದನ್ನು ತರಬೇಕಲ್ಲ ಸರ್ಕಾರದ. ಇವ್ರ ಹತ್ರ ಏನು ಪುಣ್ಯಾತ್ಮರು 5 ವರ್ಷದಾಗ ಒಂದು ಮನೆ ಕಟ್ಟಲಿಲ್ಲ, ಇಳಕಲ್ದಾಗ ಎಲ್ಲಿ ಗ್ರಾಮೀಣದೊಳಗೂ ಒಂದು ಮನೆ ಕಟ್ಟಲಿಲ್ಲ, ಒಂದು ಸೈಟ್ ಕೊಡ್ಲಿಲ್ಲ. ನಾನು ಮತ್ತೆ ನಮ್ಮ ವಸತಿ ಸಚಿವರಾದಂತಹ ಸನ್ಮಾನ್ಯ ಜಮೀರ್ ಖಾನ್ ಅವರಿಗೆ ವಿನಂತಿ ಮಾಡಿಕೊಂಡೆ, ಜಮೀರ್ ಅಹಮದ್ ಖಾನ್ ಅವರಿಗೆ, ದಯವಿಟ್ಟು ನನಗೆ ಮನಿ ಕೊಡಬೇಕು, ಇಳಕಲ್ ನಗರಕ್ಕೆ 2000 ಮನಿ ನಾನು ಕೇಳಿದ್ದೆ. ಆದ್ರೆ ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿ 1000 ಮನೆಯನ್ನು ನಮಗೆ ಕೊಟ್ಟರು. ಆ 1000 ಮನೆಯ ಆದೇಶ ಪತ್ರವನ್ನು ನಾವು ಇವತ್ತು ಕೊಡಕತ್ತೀವಿ. 1000 ಮನೆಯನ್ನ ಈಗ ನಾವು ಕಟ್ಟೋದಕ್ಕೆ ಮುಂದಾಗಿದ್ದೀವಿ. ಇದರ ಆದೇಶ ಪತ್ರವನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸರ್ಕಾರದಿಂದ ನಿಮಗೆ 2,70,000 ರೂಪಾಯಿ ಬರುತ್ತೆ. ನೀವು ಹೊತ್ತಿಗೆ ಹಣ 30,000 ರೂಪಾಯಿ ನೀವು ಹೊತ್ತಿಗೆ ಹಣವನ್ನು ಕಟ್ಟಬೇಕು. 30,000 ರೂಪಾಯಿ ನೀವು ಫಲಾನುಭವಿಗಳು ಕಟ್ಟಬೇಕು. ಅಂದ್ರೆ 3 ಲಕ್ಷ ರೂಪಾಯಿ ಮನೆ ಆಗುತ್ತೆ. ಮತ್ತೆ ಕೆಲವಷ್ಟು ಮಂದಿ ಶ್ರೀಮಂತರು ಇದ್ದವರು ಅದಿರಿ, ಪಾಪ ದುಡಿತೀರಿ, ಎಲ್ಲೋ ಸಾಲ ಸಮದ ಮಾಡಿ ಮನಿ ಚೆನ್ನಾಗಿರಬೇಕು ಅಂತ. ಯಾಕಂದ್ರೆ ಮನಿ ಕಟ್ಟೋದು ಒಮ್ಮೆ ಹೌದಲ್ಲಮ್ಮ ತಾಯಿ? ಎಲ್ಲ ತಾಯಿಯರ ಕನಸು ಒಂದೇ ಇರುತ್ತೆ ಬುದ್ಧಿ, ಎಲ್ಲ ತಾಯಿಯರ ಕನಸು ಒಂದೇ ಇರುತ್ತೆ. ನನಗೊಂದು ಸ್ವಂತ ಮನಿ ಬೇಕು, ಸ್ವಂತ ಮನಿ ಬೇಕು ಅಂತೇಳಿ ನಿಮ್ಮ ಕನಸು ಇತ್ತು. ಆ ಕನಸು ಇವತ್ತು ನನಸಾಗಿದೆ. ಅದಕ್ಕೆ ನೀವು ನಿಮಗೆ ಆದೇಶ ಪತ್ರವನ್ನು ಕೊಟ್ಟಿದ್ದೀವಿ. ಸರ್ಕಾರ ನಿಮಗೆ ದುಡ್ಡು 6 ಎಕರೆ ನಮ್ಮ ಯುವಕರಿಗೆ ಏನೇ ಇಳಕಲ್ ನಗರಕ್ಕೆ ಸ್ಟೇಡಿಯಂ ಬೇಕಾಗಿತ್ತು, ಒಂದು ಇಂಡೋರ್ ಸ್ಟೇಡಿಯಂ, ಒಂದು ಔಟ್ಡೋರ್ ಸ್ಟೇಡಿಯಂ, ಹೊರಾಂಗಣ ಕ್ರೀಡಾಂಗಣ, ಒಳಾಂಗಣ ಕ್ರೀಡಾಂಗಣ. ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು 10 ಕೋಟಿ ರೂಪಾಯಿ ಯೋಜನೆಯನ್ನ ಇವತ್ತು ಮಂಜೂರಾತಿ ಮಾಡಿದ್ದಾರೆ.
ಕ್ರೀಡಾಂಗಣ ಕೆಲಸ ನಡೆದೈತಿ. 4 ಕೋಟಿ ರೂಪಾಯಿದೊಳಗ ಇದೇ ಪೊಲೀಸ್ ಸ್ಟೇಷನ್ ಹಿಂದೆ ಸ್ವಿಮ್ಮಿಂಗ್ ಪೂಲ್ ಕೆಲಸ ನಡೆದೈತಿ. 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ಚಿತ್ರಗಿಯ ವಿಜಯ ಮಹಾಂತೇಶ ಗದ್ದಿಗೆ ಹತ್ರ ಅಲ್ಲಿ ಪವಿತ್ರವಾದ ಆ ಕ್ಷೇತ್ರಕ್ಕೆ ಒಂದು ಕೆರೆಯನ್ನು ಮಾಡ್ತಾ ಇದೀವಿ, 9 ಎಕರೆ. ನಿಮಗೆಲ್ಲ ಸಾಯಂಕಾಲ ಕುಂದ್ರಾಕ್ ಬೇಕಲ್ಲ, ಚಾ ಕುಡಿಯಕ, ಇದು ಪಿಕ್ನಿಕ್ ಹೋಗಾಕ, ವಾಕಿಂಗ್ ಮಾಡಾಕ, ಮಕ್ಕಳ ಆಟ ಆಡಕ್ ಕರ್ಕೊಂಡು ಹೋಗಕ. ಅಲ್ಲಿ ಸುಮಾರು 8 ಎಕರೆ ಜಾಗದಲ್ಲಿ ನಾವು ಒಂದು ಕೆರೆಯನ್ನ 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕೆರೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಮತ್ತು ಅಲ್ಲಾಪುರ ಪೇಟೆಯಿಂದ ನಮ್ಮ ವಿಜಯ ಮಹಾಂತೇಶ ಊರಾನ ಮಠಕ್ಕೆ ಹೋಗಕ ನೇರವಾಗಿ ಒಂದು ಬ್ರಿಡ್ಜ್ ಅನ್ನು ಮಾಡ್ತಾ ಇದೀವಿ ಮುಂದೆ. ಅದು 5 ಕೋಟಿ ರೂಪಾಯಿ ಬ್ರಿಡ್ಜು ಈಗಾಗಲೇ ಕೆಲಸ ಪ್ರಾರಂಭ ಐತಿ. ಇದು ಅಲ್ಲ ಅಭಿವೃದ್ಧಿ. ಇಳಕಲ್ ನಗರದಲ್ಲಿ ಅನೇಕ ಕಡೆ ಎಲ್ಲ ಬಡಾವಣೆಗಳಲ್ಲಿ ನಗರೋತ್ಥಾನ 4ನೇ ಹಂತದಲ್ಲಿ ಈಗಾಗಲೇ ನಾವು ರಸ್ತೆಗಳನ್ನು ಮಾಡ್ತಾ ಇದ್ದೀವಿ, ಸಿಸಿ ರಸ್ತೆಗಳನ್ನು ಮಾಡ್ತಾ ಇದ್ದೀವಿ. ಅನೇಕ ಕಡೆ ನೀರಿನ ಸಮಸ್ಯೆ ಐತೆ ಅಂತ ಹೇಳಿ ಇಳಕಲ್ ನಾವು ಕೇಳ್ಪಟ್ವಿ. ಯಾಕಂದ್ರೆ ನಿಮ್ಗೆ ಎಲ್ಲರಿಗೂ ನೀರು ಸಮರ್ಪಕವಾಗಿ ಕೊಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗ್ಬಿಡ್ತು. 2013-14ರಲ್ಲಿ ಈ ಯೋಜನೆ ಆಗಿತ್ತು. ಈಗಾಗಲೇ 10 ವರ್ಷ, 10 ವರ್ಷದಾಗ ಎಷ್ಟು ಮಂದಿ ಹುಟ್ಟ್ಯಾರ, ಎಷ್ಟು ಮನೆಗಳಾಗ್ಯಾವು, ಆ ಮನೆಗಳಿಗೆಲ್ಲ ನೀರು ಕೊಡಬೇಕು ಅಂತೇಳಿ ಈಗಾಗಲೇ ಸರ್ಕಾರ ಅಮೃತ್ 2 ಯೋಜನೆಯಲ್ಲಿ 60 ಕೋಟಿ ರೂಪಾಯಿಯನ್ನು ನಮ್ಮ ಇಳಕಲ್ ನಗರಸಭೆಗೆ ಒಂದು ಬಿಡುಗಡೆ ಮಾಡಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದು ಅಭಿವೃದ್ಧಿ ಅಲ್ಲ ಏನ್ರಿ ಗುರುಗಳ? ಅಭಿವೃದ್ಧಿ ಅಲ್ಲ ಇದು? ರಾಮಗಿರಿ ಮಠ ಸರ, ಇದು ಅಭಿವೃದ್ಧಿ ಅಲ್ಲ ಇದು?